మంట తగ్గించుకొని పోయిమా.
ಕೈಮಾ ಗೊಜ್ಜು
ಇದು ಸ್ಪೆಷಲ್ ಏನಂದರೆ ಅವರೆಕಾಳೆಲ್ಲ ಹಾಕಿದ್ದಾರೆ. ಅಂದರೆ ಇದ್ಕಿದ ಬೇರೆ ಬೇಳೆ ಕಾಳು, ಇದ್ಕಿದ್ದು ಬೇಳೆ ಅವರೆಕಾಳು ಅಂತಾರಲ್ಲ ಅದು ಚೆನ್ನಾಗಿದೆ, ಟೆಂಪ್ಟಿಂಗ್ ಆಗಿದೆ ನೋಡ್ತಿದ್ರೆ. ಆಮೇಲೆ
ನಮ್ಮ ಮಿಡಲ್ ಕ್ಲಾಸ್ ಅನ್ನೋ ಇದರಲ್ಲಿ ಚೀಪ್ ಅಂಡ್ ಬೆಸ್ಟಲ್ಲಿ ನಾನು ಒಂದು ಐಡಿಯಾ ಮಾಡಿ ಚಿಕನ್ ಕೈಮಾ ಗೊಜ್ಜು ಮಾಡೋಣ ಅಂದ್ಬಿಟ್ಟು ಮಾಡಿದೆ.
ಹಾಂ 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 ಓಕೆ. ಎಷ್ಟು ಕೆ ಜಿ ಕೈಮಾ ಮಾಡ್ತಿದ್ದೀರಾ ಸರ್?
ಈಗ ಒಂದು ಕೆ ಜಿ ತೊಗೊತಾ ಇದ್ದೀನಿ keema.
Okay, chicken keema.
Chicken kaima gojju.
Okay,
First oil, ಸೊ ಕಾಲು ಲೀಟ್ರು
ಎಷ್ಟು ಆಯಿಲ್ ಹಾಕಿದ್ದೀರಾ? ಓಕೆ,
ಸಾಸಿವೆ, ಈರುಳ್ಳಿ, ಟೊಮೆಟೊ.
ಚಿಕನ್ ಕೈಮಾ ಗೊಜ್ಜು.
ಹೌದು, ಆ್ಯಕ್ಚುಲಿ ಮಟನ್ ಕೈಮಾ ಗೊಜ್ಜು ಎಲ್ಲ ಮಾಡ್ತಾರೆ.
ಹಾಂ
ಅದಕ್ಕೆ ಹಿಟ್ಟು ಹಾಕೋದಾಗಲಿ, ಉಂಡೆ ಮಾಡೋದು, ಹಿಟ್ಟು ಹಾಕಿ ಹಿಟ್ಟು ಹಾಕಿದ್ರೆ ಅದು ಉಂಡೆ ಕಟ್ಟೋದಕ್ಕೆ.
ಹ್ಞೂ ಹೌದು.
ಇದು ರಾ ಮೆಟೀರಿಯಲ್ಲು, ನೋ ಏನು ಮಿಕ್ಸಿಂಗ್ ಏನಿರಲ್ಲ.
ಹ್ಞೂ
ಬಾರಿ ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಚಿಕನ್ ಕೈಮಾ.
ಹ್ಞೂ ಅಷ್ಟೇ.
ಅಷ್ಟು ಬಿಟ್ಟರೆ ಬೇರೆ ಏನು ಇದರಲ್ಲಿ ನಿಮಗೆ ಮಿಕ್ಸಿಂಗ್ ಏನಿಲ್ಲ, ರಾ ಮೆಟೀರಿಯಲ್ ಓನ್ಲಿ.
ಓಕೆ, ತೋರಿಸಿ ಒಂದ್ಸರಿ chicken keema. Actually mutton keema famous ಎಲ್ಲ ಕಡೆ, ಜಾಸ್ತಿ ಮಾಡೋದೇ mutton keema, chicken keema.
ಹೌದು,
Okay,
ನಮ್ಮ ಮಿಡಲ್ ಕ್ಲಾಸ್ ಅನ್ನೋ ಇದರಲ್ಲಿ ಚೀಪ್ ಅಂಡ್ ಬೆಸ್ಟಲ್ಲಿ ನಾನು ಒಂದು ಐಡಿಯಾ ಮಾಡಿ ಚಿಕನ್ ಕೈಮಾ ಗೊಜ್ಜು ಮಾಡೋಣ ಅಂದ್ಬಿಟ್ಟು ಮಾಡಿದೆ.
ಹಾಂ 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 ಓಕೆ,
ಸ್ಟಾರ್ಟ್ ಮಾಡಿದೆ, ಮಾಡಿದಾಗಿಂದ ರೆಸ್ಪಾನ್ಸ್ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಕರಿಬೇವು. ಇದರಲ್ಲಿ ಇನ್ನೊಂದು ಸ್ಪೆಷಲ್ ಇದ್ಕಿದ ಬೆಲೆ.
ಇಕ್ಕಿದ ಬೇಳೆ. ಓ ಸೂಪರ್.
ಹಾಂ, ಇದಿನ್ನೂ ಸೂಪರ್. ಅದಕ್ಕೆ ಕಾಂಬಿನೇಷನ್ ಅದರೊಳಗಡೆ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ.
ಹಾಂ ಹಾಂ ಎಷ್ಟು ಸರ್, ಎಷ್ಟು ಒಂದು ಎಷ್ಟು ಎಷ್ಟು ಹಾಕಿದ್ದೀರಿ ಇಕ್ಕಿದ ಬೇಳೆ?
ಕಾಲು ಕೆ ಜಿ.
ಕಾಲು ಕೆ ಜಿ ಇಕ್ಕಿದ ಬೇಳೆ.
ಹೌದು, ಸ್ವಲ್ಪ ಆಯಿಲಲ್ಲಿ ರೋಸ್ಟ್ ಹಾಕಿದ್ರೆ ಆ ಸ್ಮೆಲ್ ಅನ್ನೋದು ಫ್ಲೇವರು ಬರುತ್ತೆ ಆಚೆ.
ಓಕೆ,
ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಪೇಸ್ಟ್, ಅರಿಶಿನ.
ಉರಿ ಕಮ್ಮಿ ಮಾಡಿಕೊಂಡು ಚಿಕನ್ ಹಾಕೊಳ್ಳೋದು.
ಹ್ಞೂ ಚಿಕನ್ ಕೈಮಾ.
ಹ್ಞೂ ಅಂದರೆ ಚಿಕನ್ ಕೈಮಾ ಬಂದು ಸ್ವಲ್ಪ ತರಿತರಿಯಾಗಿ ಇರಬೇಕಾ, ಸ್ವಲ್ಪ ನುಣ್ಣಗಿರ್ಬೇಕಾ?
ನುಣ್ಣು ನುಣ್ಣಗೆ ನುಣ್ಣಗೆ. ಹ್ಞೂ ಹ್ಞೂ ಕಲ್ಲುಪ್ಪು ರುಚಿಗೆ ತಕ್ಕಷ್ಟು.
ನುಣ್ಣಗಿರಬೇಕು. ಚಿಕನ್ ಹಾಕಿದ್ಮೇಲೆ.
ಹಾಂ, ಚೆನ್ನಾಗಿ ರೋಸ್ಟ್ ಮಾಡೋದ್ರಿಂದ ಆ ಚಿಕನ್ ಆ ಸ್ಮೆಲ್ಲು ಅನ್ನೋದು ಹೊರಗಡೆ ಬರುತ್ತೆ, ತಿನ್ನೋದಕ್ಕೆ ನೀಟಾಗಿರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ರೋಸ್ಟ್ ಮಾಡೋದ್ರಿಂದ ನೋಡಿ ಎಗ್ ಬುರ್ಜಿ ಟೈಪು ಉಡಿ ಉಡಿಯಾಗಿ ಬರುತ್ತದು.
ಹೌದು, ನೋಡೋಕೆ ಎಗ್ ಬುರ್ಜಿ ಥರನೇ ಕಾಣ್ತಿದೆ.
ಧನಿಯಾ ಪೌಡರ್, ಚಿಲ್ಲಿ ಪೌಡರ್. ಇದು ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು ನಾವೇ ಸ್ವಂತ ರೆಡಿ ಮಾಡೋದು.
ಹ್ಞೂ ಎಷ್ಟೆಷ್ಟು ಸರ್? ಎರಡೆರಡು ಸ್ಪೂನಾ?
ಹಾಂ, ಒಂದೊಂದು ಇಡೀ ಸ್ವಲ್ಪ ನೀರು.
ಸ್ವಲ್ಪ ಚಿಕನಲ್ಲಿ ನೀರು ಬಿಡುತ್ತಾ ನೀವೇ ಅಲ್ಲ?
ಹಾಂ ಹೌದು, ಚಿಕನಲ್ಲಿ ನೀರು ಬಿಡುತ್ತೆ, ಬಟ್ ಗೊಜ್ಜು ಬೇಕಾಗಿರೋದ್ರಿಂದ ನಾವು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೇಬೇಕಾಗತ್ತೆ.
ಹ್ಞೂ ಓಕೆ.
ಯಾಕೆ ಎಲ್ಲ ಮಿಕ್ಸ್ ಆಯ್ತು. ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಕುದಿಯಕ್ಕೆ ಬಿಟ್ಬಿಡ್ಬೇಕು.
ಹ್ಞೂ ಹ್ಞೂ ಓಕೆ.
ಸ್ವಲ್ಪ ಬೇಳೆ ಬೇಯಬೇಕು, ಚಿಕನ್ ಸ್ವಲ್ಪ ನೀಟಾಗಿ ಬೆಂದರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಕೈಮಾ ಗೊಜ್ಜು ರೆಡಿ.
ಹಾಂ, ನೋಡಿ ಎಷ್ಟು ನೀಟಾಗಿದೆ.
ಹೌದು,
ಅದು ನೋಡ್ತಾ ಇದ್ರೇನೆ ಹಂಗೆ.
ಟೆಂಪ್ಟಿಂಗ್ ಆಗ್ತಿದೆ.
ಹಾಂ,
ಎಷ್ಟು ಸುಲಭ ಸರ್ ಕೈಮಾ ಗೊಜ್ಜು ಮಾಡೋದು ಚಿಕನು.
ಸಿಂಪಲ್ ಸರ್. ಹೌದು.
ಎಲ್ಲ ಎಣ್ಣೆ ಬಿಟ್ಕೋತು.
ಹ್ಞೂ ಹ್ಞೂ ಬಾಯ್ಲ್ ಆಗ್ತಾ ಇದ್ದಂಗೆ ಆಯಿಲ್ ಸ್ವಲ್ಪ ಬಿಡ್ಕೊಳ್ಳುತ್ತೆ ಹಂಗೆ.
ಹೌದು, ಸೀರಿಯಸ್ ಆಗಿ ಟೆಂಪ್ಟಿಂಗ್ ಅಂತೂ ಇದೆ. ನೋಡ್ತಿದ್ರೆ ನಾನು ಬಾಯಲ್ಲಿ ನೀರು ಬರ್ತಿದೆ ಆಲೇ ನಮಗೆ.
ಹಾಂ, chicken kaima gojju ready.
మంట తగ్గించుకొని పోయిమా.
Keema gojju.